ಸ್ನೇಹಿತರೆ, Gruhalakshmi Yojana ಬಗ್ಗೆ ನಿಮಗೆ ಮತ್ತೆ ಒಂದು ಸ್ಪಷ್ಟ ಮಾಹಿತಿ ಕೊಡಬೇಕೆಂದು ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ಹಲವಾರು ಹೇಳುತ್ತಿದ್ದಾರೆ ನಮಗೆ ಇಪ್ಪತ್ತೊಂದರ ಕಂತಿನ ಹಣ ಇನ್ನೂ ಬಂದಿಲ್ಲ ಎಂದು. ಇಂತಹವರು ಚಿಂತಿಸಬೇಡಿ, ಏಕೆಂದರೆ ಸರ್ಕಾರದಿಂದ ಬಂದ ನಿಯಮ ಪ್ರಕಾರ ಯಾವ ಮಹಿಳೆಯರಿಗೆ ಹಣ ಬಂದಿಲ್ಲ ಅಂಥವರ ಬಾಕಿ ಉಳಿದ ಕಂತು ಕೂಡ ಎಲ್ಲವನ್ನು ಸೇರಿಸಿ ಒಟ್ಟಿಗೆ ಸಿಗುತ್ತದೆ ಎಂದು ಹೇಳಿದ್ದಾರೆ. ಅಂದರೆ ಎರಡು ಕಂತು ಬಾರದಿದ್ದರೆ ನಿಮಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಸಿಗುತ್ತದೆ. ಇದು ಸರ್ಕಾರವೇ ಖಚಿತವಾಗಿ ಹೇಳಿರುವ ವಿಷಯ. ಹೌದು ಸ್ನೇಹಿತರೆ, ಅದರ ಜೊತೆಗೆ ಈಗಾಗಲೇ ಅನೇಕ ಜನರಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದು ಹೋಗಿದೆ. ಆದರೆ ಕೆಲವರಿಗೆ ತಾಂತ್ರಿಕ ಕಾರಣಗಳಿಂದ ಇನ್ನೂ ಕ್ರೆಡಿಟ್ ಆಗಿಲ್ಲ. ಇದರಿಂದ ನೀವು ಆತಂಕ ಪಡಬೇಡಿ. ಬ್ಯಾಂಕ್ನಲ್ಲಿ ಕೆಲವೊಮ್ಮೆ ಟೆಕ್ನಿಕಲ್ ದೋಷ, ಖಾತೆ ಲಿಂಕ್ ಸಮಸ್ಯೆ ಅಥವಾ ಟ್ರಾನ್ಸ್ಫರ್ ಸಮಯದ ತಡವಾಗಿರಬಹುದು. ಆದರೆ ಎಲ್ಲರಿಗೂ ಖಾತೆ ಸೇರಿಸುತ್ತಾರೆ. ಮುಖ್ಯವಾಗಿ Gruhalakshmi Yojana ಎಲ್ಲ ಅರ್ಹ ಮಹಿಳೆಯರಿಗೂ ಕೂಡ ತಲುಪಬೇಕು ಎಂಬುದು ಸರ್ಕಾರದ ಗುರಿ ಕೂಡ. ಸ್ನೇಹಿತರೆ, ಇನ್ನೊಂದು ವಿಷಯ, ಹಬ್ಬದ ಕಾಲವಾಗಿರುವುದರಿಂದ ಗೌರಿ ಗಣೇಶ ಹಬ್ಬಕ್ಕೆ ಮುಂಚಿತವಾಗಿ ಸರ್ಕಾರವೇ ಈ ಕಂತುಗಳನ್ನು ಬಿಡುಗಡೆ ಮಾಡುತ್ತಿದೆ. ಹೀಗಾಗಿ ನಿಮ್ಮ ಖಾತೆಗೆ ಹಣ ಬರಲು ಇನ್ನೂ ಸ್ವಲ್ಪ ಸಮಯ ಹಿಡಿಯಬಹುದು, ಆದರೆ ಖಂಡಿತವಾಗಿಯೂ ಕೂಡ ಬಂದೇ ಬರುತ್ತದೆ. ಒಂದು ಕಂತು ಬಾರದಿದ್ದವರಿಗೆ ಎರಡು ಸಾವಿರ ರೂಪಾಯಿ ಸಿಗುತ್ತದೆ. ಎರಡು ಕಂತು ಬಾರದಿದ್ದವರಿಗೆ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬರುತ್ತದೆ. ಇದು ಎಲ್ಲರಿಗೂ ಕೂಡ ಸಮಾನವಾಗಿ ಅನ್ವಯಿಸುತ್ತದೆ. ಸ್ನೇಹಿತರೆ, ನೀವು ಎಷ್ಟು ಮಂದಿ ನಮ್ಮ ಚಾನಲನ್ನು ನೋಡ್ತಾ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ನಿಜವಾದ ಮಾಹಿತಿ, ಸ್ಪಷ್ಟ ಮಾಹಿತಿ ನಿಮಗೆ ಯಾವಾಗಲೂ ನೀಡುತ್ತಾ ಇರುತ್ತೇವೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಿಮ್ಮ ಬೆಂಬಲ ನಮಗೆ ತುಂಬ ಮುಖ್ಯವಾಗುತ್ತದೆ. ಸ್ನೇಹಿತರೆ, ಈಗಾಗಲೇ ಹಣ ಬಂದವರು ಕೂಡ ಇದ್ದಾರೆ. ಅವರು ತಮ್ಮ ಕುಟುಂಬದಲ್ಲಿ ಈ ಹಣವನ್ನು ಬಳಸಿಕೊಂಡು ಹಬ್ಬದ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಇನ್ನು ಬಾರದವರು ಸ್ವಲ್ಪ ತಾಳ್ಮೆ ಇಡಿ, ನಿಮಗೂ ಖಂಡಿತ ಬರುತ್ತದೆ. ಸರ್ಕಾರ ಯಾರನ್ನ ಕೂಡ ಬಿಟ್ಟು ಬಿಡಲ್ಲ. ಈ ಯೋಜನೆಯ ಮುಖ್ಯ ಉದ್ದೇಶವೇ ಎಲ್ಲ ಮನೆ ಮಾತಿನ ಮಹಿಳೆಯರಿಗೂ ಕೂಡ ಸಮಾನ ನೆರವು ನೀಡೋದು. ಸ್ನೇಹಿತರೆ, ಮತ್ತೊಂದು ಮುಖ್ಯ ವಿಚಾರ ಏನೆಂದರೆ, ಕೆಲವರಿಗೆ ಎರಡು ತಿಂಗಳು ಆಗಿದೆ, ಇನ್ನೂ ಬಂದಿಲ್ಲ ಅನ್ನೋ ಅನುಮಾನ ಇದೆ. ಆದರೆ ಸರ್ಕಾರ ಹೇಳಿದ ಪ್ರಕಾರ ಎಲ್ಲ ಬಾಕಿ ಕಂತುಗಳು ಕೂಡ ಖಂಡಿತವಾಗಿಯೂ ಕ್ಲಿಯರ್ ಮಾಡಲಾಗುತ್ತದೆ. ಅಂದರೆ ಇಪ್ಪತ್ತೊಂದನೇ ಕಂತು ಬಾರದಿದ್ದರೂ ಅದನ್ನು ಸೇರಿಸಿ ನಾಲ್ಕು ಸಾವಿರ ರೂಪಾಯಿ ಕೊಡುತ್ತೇವೆ ಎಂದು ಇದೀಗ ಸರ್ಕಾರದ ಕಡೆಯಿಂದ ಅಧಿಕೃತವಾಗಿ ಮಾಹಿತಿ ಬಂದಿದೆ. ಇದು ನಿಮಗೆ ಖಾತೆ ಸೇರಿದ ಮೇಲೆ ನಿಜವಾಗಿಯೂ ದೊಡ್ಡ ಸಹಾಯವಾಗುತ್ತದೆ.
ಸ್ನೇಹಿತರೆ, ನೀವು ಯಾವಾಗಲೂ ಖಾತೆಯನ್ನು ಚೆಕ್ ಮಾಡುತ್ತಾ ಇರಿ. ಕೆಲವೊಮ್ಮೆ ಮೊಬೈಲ್ಗೆ ಮೆಸೇಜ್ ಬಾರದೇ ಇರಬಹುದು, ಆದರೆ ಹಣ ಮಾತ್ರ ನಿಮ್ಮ ಖಾತೆಗೆ ಬಂದಿರಬಹುದು. ಆದ್ದರಿಂದ ಹತ್ತಿರದ ಬ್ಯಾಂಕ್ಗೆ ಹೋಗಿ ಪಾಸ್ಬುಕ್ ಅಪ್ಡೇಟ್ ಮಾಡಿಸಿಕೊಂಡು ನೋಡಿ, ಅಲ್ಲಿಂದ ನಿಮಗೆ ನಿಖರವಾದ ಮಾಹಿತಿ ಸಿಗುತ್ತದೆ. ಇದೀಗ ನೀವು ಕೇಳ್ತಿರಬಹುದು, ಯಾವ ದಿನದೊಳಗಡೆ ಬರುತ್ತದೆ ಎಂದು. ಸರ್ಕಾರದಿಂದ ಹಣ ಬಿಡುಗಡೆ ಆಗುತ್ತಿದೆಯಂತೆಯ ಬ್ಯಾಂಕ್ ಮೂಲಕ ಎರಡರಿಂದ ನಾಲ್ಕು ದಿನಗಳಲ್ಲಿ ನಿಮ್ಮ ಖಾತೆಗೆ ಬರುತ್ತದೆ. ಹೀಗಾಗಿ ತಾಳ್ಮೆ ಇಡಿ. ಈಗಾಗಲೇ ಇಪ್ಪತ್ತಾರರಂದು ಬಿಡುಗಡೆ ಮಾಡ್ತಾರೆ ಅನ್ನೋ ಮಾಹಿತಿ ಇದೆ. ಹೀಗಾಗಿ ಇಂದು ಇಲ್ಲ ನಾಳೆ ಅಥವಾ ಇಪ್ಪತ್ತೆಂಟರವರೆಗೆ ಎಲ್ಲರಿಗೂ ಕೂಡ Gruhalakshmi Yojana ಯ ಹಣ ಸೇರುತ್ತದೆ. ಮತ್ತೆ ನಿಮಗೆ ಹೇಳಬೇಕೆಂದರೆ, ಇಂತಹ ನಿಜವಾದ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನಿಮ್ಮ ಪ್ರತಿಯೊಂದು ಕಾಮೆಂಟ್ಗೆ ನಮ್ಮಿಂದ ಹೊಸ ಉತ್ಸಾಹ ಕೊಡುತ್ತದೆ. ನೀವು ಕೊನೆಯವರೆಗೂ ವೀಕ್ಷಿಸಿದರೆ ನಿಮ್ಮ ಸಮಯ ವ್ಯರ್ಥವಾಗೋದಿಲ್ಲ. ಇನ್ನು ಕೊನೆಯದಾಗಿ ಹೇಳಬೇಕಾದದ್ದು ಏನೆಂದರೆ, Gruhalakshmi Yojana ಮನೆ ಮಾತಿಗೆ ಸರ್ಕಾರದಿಂದ ಸಿಗುತ್ತಿರುವ ಒಂದು ದೊಡ್ಡ ಸಹಾಯ. ಹೀಗಾಗಿ ಈ ನೆರವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಿ. ಮನೆಗೆ ಬೇಕಾದ ಖರ್ಚು, ಮಕ್ಕಳ ವಿದ್ಯಾಭ್ಯಾಸ ಅಥವಾ ಹಬ್ಬದ ಸಮಯದ ಸಿದ್ಧತೆ ಇವೆಲ್ಲಕ್ಕಾಗಿಯೂ ಈ ಹಣವನ್ನು ಬಳಸಬಹುದು. ನಿಮ್ಮ ಜೀವನದಲ್ಲಿ ಸ್ವಲ್ಪ ಆದರೂ ಸುಲಭತೆ ಇರುತ್ತದೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಯಿತು ಅಂದರೆ ದಯವಿಟ್ಟು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.